ಎಲ್ಲ ನನ್ನ ಜವಾಬ್ದಾರಿಯನ್ನು ನೀನೇ ಕಾಪಾಡಿಕೊಳ್ಳಪ್ಪ ದೇವರೇ ಸಿದ್ದೇಶ್ವರ.
ಅಪ್ಪ, ಅಪ್ಪ, ಏನು ಸ್ವಲ್ಪ ಯಾಕೋ ಒಂದು ಗುಮ್ಮಿನಾಗಿದ್ದಿಲ್ಲ.
ಏನಿಲ್ಲ. ಏನಿಲ್ಲಪ್ಪ, ನಿಮ್ಮವನ್ ಚಿಂತೆ ಮಾಡ್ತಾ ಇದ್ದೀನಿ.
ನಮ್ಮ ಅವ್ವ ಎಲ್ಲಿ ಹೋಗ್ಯಾಳ ಅಪ್ಪ?
ನಿಮ್ಮವ್ವ ನಮ್ಗೆ ಯಾರಿಗೂ ಸಿಗಲ್ದಂಗ ದೂರ ಹೋಗಿದ್ದಾಳಪ್ಪ.
ಹೌದಪ್ಪ?
ಹಾ.
ಅಪ್ಪ, ಅವ್ವ ಅದಕ್ಕೆ ಬಿಟ್ಟು ದೂರ ಹೋಗ್ಯಾಳು?
ನಿಮ್ಮವ್ವಗ ಒಂದ್ ಸ್ವಲ್ಪ ತಲ್ಯಾಗ ಪ್ರಾಬ್ಲಮ್ ಇತ್ತಪ್ಪ.
ಹಾ.
ಅದಕ್ಕ ಆಕಿನ ದವಾಖಾನಿ ಕರ್ಕೊಂಡು ಹೋಗೋದು ಲೇಟ್ ಮಾಡೀನಿ.
ಹ್ಮ್.
ಅದಕ್ಕ ಆಕಿ ತೀರ್ಕೊಂಡ್ ಬಿಟ್ಟಾಳಪ್ಪ. ನಮ್ಗೆ ಯಾರಿಗೂ ಸಿಗಲ್ದಂಗ ದೂರ ಹೋಗಿದ್ದಾಳಪ್ಪ.
ಅಪ್ಪ, ಅಪ್ಪ, ನನ್ಗೆ ಅವ್ವ ಬೇಕ.
ಅವ್ವ ಬೇಕಂದ್ರೆ ಎಲ್ಲಿ ಸಿಗ್ತಾಳಪ್ಪ? ನಮ್ನೆಲ್ಲರನ್ನು ಬಿಟ್ಟು ಈ ಸದ್ಯಕ್ಕೆ ಭಾಳ ದೂರ ಹೋಗಿದ್ದಾಳೆ ಆಕಿ.
ಯಾಕ್ರಿ ಮಾಮ, ಹಿಂಗ್ಯಾಕ್ ದುಗ್ದಾಗ ಕೂತೀರಿ?
ನಿಮ್ಮಲ್ಲಿ ನೀವು ನಿಮ್ಮ ಅಕ್ಕ ತೀರ್ಕೊಂಡ ತೇಕಿಸಿಂದ ತಾಯಿ ನೆನಪು ಮಾಡಿ ಅಳಾಕತ್ತಿದ್ದಾನೆ ಅವನು.
ಬರೀ ಅಕ್ಕ ನೆನಪ್ನ್ಯಾಗ ಕೂತ್ರಿ ಹೆಂಗ್ರಿ ಮಾಮ? ಸಣ್ಣ ಹುಡ್ಗ್ರ ಮುಂದಿ ಈ ತರ ಎಲ್ಲಾ ಮಾಡ್ಬಾರ್ದ್ರಿ.
ಏನ್ ಮಾಡೋದಮ್ಮ, ನೆನಪಾಗ್ತಾ ಇದೆ.
ಅಲ್ಲಿಗೆ ಬಾ, ಸಾಲಿ ಹೋಗ್. ಮಾಮ, ನಿಮಗಂತ್ರು ಬುದ್ಧಿನೇ ಇಲ್ರಿ, ತಕೊಂಡ ಅಳ್ಕೋತ್ ಕುಂಡಿರ್ತೀರಿ ಹುಡ್ಗನ್ ಮುಂದ್ರಿ. ಬಾ ಅಪ್ಪು, ಸಾಲಿ ಹೋಗ್ ಬಾ.
ಅಣ್ಣ.
ಏನಂತಪ್ಪ?
ಅಣ್ಣ, ಈ ವರ್ಷ ಕಾರುಣಿ ಕರಿಯಾಗ ಕರಿ ಹರ್ಕೊಂಡ್ ಬಂದ್ ನೋಡು, ಗೌಡಗ ನಮ್ಗ ತಿಂಡಿ ಬಿದ್ದಿತ್ಲ.
ಯಾಕೆ ಹಾಕೊಂಡಪ್ಪ? ಮೊದಲೇ ಊರಾಗ ಕ್ಯಾಟ್ ಸುಮಾರು ಸುಳಿ ಮಗವ ಅಂತೊಳಗ ನಾವು ಮೊದ್ಲೇ ಬಡ್ರು, ಅವನ್ ಎದುರು ಹಾಕೊಂಡ್ ನಾವ್ ಇನ್ನೇನ್ ಮಾಡುದು? ಏನ್ ಕೇಳ್ರಿ ಮಾಡಿದ್ರೆ ಏನ್ ಮಾಡುದಪ್ಪ?
ಅಣ್ಣ, ಆ ಗೌಡ ಒಂದ್ ದೊಡ್ಡ ಪುಂಡ ಆಗ್ಯಾನ ನಾವ. ಅವನ ಮುಂದ ನಾವ್ ತಲಿ ತಗ್ಗಿ ನಡ್ಯಾಕ ನಾವೇನು ಶಂಡ್ರಲ್ಲ.
ಹ್ಞೂ, ಸಾಲಿ ಚಲೋ ಕಲಿಯಾ.
ಹ್ಞೂ ಅವ್ವ.
ನಮ್ ಅಪ್ಪುನಿ ರೀ.
ಅಣ್ಣ, ಇವನ ಸಾಲಿ ಬಿಟ್ಟು ಬರ್ತ ನಟ ಹೋಗಿ.
ಆಯ್ತಪ್ಪ, ಬಿಟ್ಟಪ್ಪ. ನಾನು ಒಂದ್ ಸ್ವಲ್ಪ ಹೊಲದ ಕೆಲಸ ಹೋಗಿ ಬರ್ತೇನೆ. ನೀನು ಸಾಲಿ ಬಿಟ್ಟು ನಿಂದೇನೈತೆ ಅದನ್ನ ಕೆಲಸ ಮಾಡ್ಕೋ.
ನಮ್ದ ಏನ್ ಕೆಲಸ ಇಲ್ಲ, ಇವ್ನ ಸಾಲಿ ಬಿಟ್ಟು ಅಲ್ಲೇ ಹೊಲಕ್ಕೆ ಬರ್ತಾನ ನಾನು.
ಸರಿ ಆಯ್ತಪ್ಪ, ಬಂದ್ಬಿಡು ನೀನು ಆ ಕಡೆ.
ಹಾ.
ಗೀತಾ.
ಆ, ಹೇಳ್ರಿ ಮಾಮ.
ನಾನು ಒಂದ್ ಸ್ವಲ್ಪ ಹೊಲ್ ಕಡೆ ಹೋಗಿರ್ತನು, ನೀ ಒಂದ್ ಸ್ವಲ್ಪ ಬುತ್ತಿ ಕಟ್ಕೊಂಡ್ ಬಂದ್ಬಿಡುವ ಆ ಕಡೆ.
ಆಯ್ತ್ರಿ ಮಾಮ.
ಹ. ಬಾಯ್ ಹೋಗೋಣ ಎಲ್ಲ.
ಗೌಡ್ರ, ಎಂತ ಬತ್ರಿ ಇಲ್ಲಿ ಮನೆ ಬರ್ದಾಗ?
ಏನಾತು?
ನಿಮ್ದು ಎಲ್ಲಾ ಹೋಗೇ ಬಿಡ್ತ್ರಿ, ನಿಮ್ದು ಏನು ಉಳಿಯಲಿಲ್ಲ.
ಏನ್ ಉಳಿತ?
ಏನಿಲ್ಲ ಅಂದ್ರೆ ಏನ್ರಿ ಗೌಡ್ರ, ಎಂತ ಬಡಪಾಯಿಂದ ಎತ್ತ ನೋಡಿ ಜಿಗದ್ ಓಡಿ ಬತ್. ನಿಮ್ದು ಎಲ್ಲಾ ಗೌಡ್ರೆಲ್ಲ ತೌಡ್ರಾಗಿ ಹೋಗೇ ಬಿಡ್ತ್ರಿ. ನಮ್ದು ಒಬ್ರು ನಾವು ಹೋತ್, ನಮ್ದು ಏನು ಉಳಿಯಲಿಲ್ಲ. ನಾವ್ ಏನ್ ಬಗಿನ ಹರಿ.
ಯಾಕ್ ಟೆನ್ಷನ್ ತೋತೀವೋ ತಿಪ್ಪ?
ಅವಂಗೇನು ಗೊತ್ತು ನಮ್ ಗೌಡ್ಕಿ ಆ ಮನಿ ಒಂದ್ ಸರ್ನಾಶ ಮಾಡುದು ಎತ್ತೋತ 5 ನಿಮಿಷ.
ಅವನ ಮನಿ ಸರ್ವನಾಶ ಮಾಡುವಾಗ ಗೌಡ್ರ ನಮ್ದು ಅಬ್ರೂನ ಹೋಗೈತಿ, ಇನ್ನೇನು ಉಳ್ದೈತಿ ಇಲ್ಲಿ?
ನಾ ಅದು ಯಾಕೆ ಮಾಡ್ತಿ? ಅವ್ರ ಮನ್ಯಾಗ ಒಂದ್ ದೀಪನು ಉಳಿಯಲ್ ನಾ ಮಾಡ್ತೀನಿ. ಗೌಡ್ಕಿ ಮ್ಯಾಗ ನಂಬಿಕೆ ಐತಿ ನನಗ. ನಾ ಏನ್ ತಿಳಿದೀನಿ, ಒಂದ್ ಎತ್ತು ಕಾರುಣ್ಯದಾಗ ಹೋದ್ರ ಏನೈತಿ, 20 ವರ್ಷ ಗೆದ್ದ ಮನುಷ್ಯ ನಾನ, 20 ವರ್ಷ.
ಗೌಡ್ರ 20 ವರ್ಷ ತನ ನಮ್ ಹೆಸರು ಇದ್ದಿದ್ದ ಮಣ್ಣಾಗ ಮೆಟ್ಟಿ ಹೋತ ಏನ್ ಮಾಡೋದ?
ಒಂದ್ ವರ್ಷ ಹೋದ್
ಎಂದೂ ನಾವ್ ಫೇಲ್ ಆಗಿಲ್ರಿ. ಗೌಡ್ರ ಅಂದ್ರ ನಾವು, ನಾವು ಅಂದ್ರ ಗೌಡ್ರು. ಹಿಂಗಿದ್ದು ಮಕ್ಕಳು ನಾವು. ನೀವೇನು ಮಾಡಿದ ಹಂಗ ಆಗ್ತಿದ್ ನಿಮ್ದು ಡಬ್ಬು.
ಹಂಗಾದ್ರ ಊರಾಗ ಅವಂದ ಹವಾ ಆಗೈತ ಅಂದಂಗ.
ದೊಡ್ಡವ ರೀ ಅಂತ ಅಂದ್ರಿ ಅವನ್ ಅವ. ನಾವು ಎಲ್ಲಾ ನೋಡಿದ್ರು ಹೋತ್ ನಿಮ್ಮ ಗೌಡ್ರ ಒಬ್ರು. ಏ ಏನ್ ಲೇ ತಿಪ್ಪ್ಯ, ನಿಮ್ಮ ಅಬ್ರುನ ಹೋತು, ನಿಮ್ಮ ಗೌಡಂದು ಹೋತು, ನಿಮ್ದು ಏನಾರ ಹೋಗೈತು, ಯಾಕರಿ ಮರಿತೀರಿ ಮಕ್ಕಳ ಊರಾಗತ್ತ ಅಂದ್ಬಿಟ್ರಿ. ಈ ನಮೂನಿ ಅವ್ರು ಕೋಕು ಯಪ್ಪು ನನ್ನ ಕೈಲಿ ನೀಗಂಗಿಲ್ರಿಪ್ಪ ಗೌಡ್ರ, ನನಗೆ ಸಮಾಧಾನ ಆಗಲಿಲ್ಲಪ್ಪ.
ಏ ಬ್ಯಾಡ, ಸುಮ್ಮನೆ ಕುಂದ್ರ, ನಾ ಎಲ್ಲಾ ಮಾಡ್ತೇನು. ಅದ
ಹೇಳ್ರಿಪ್ಪ.
ಈಗ ಆ ಕೆಲಸ ಮಾಡ್ಬೇಕಾದ್ರ ಅವ್ರ ಮನ್ಯಾಗ ಒಬ್ಬಾಕಿ ಬಾರಿ ನಟಿ ಇದ್ದಂಗ ಕಾಣ್ತಾಳ.
ಗೌಡ್ರ ಭಾರಿ ಐತಿ ಒಂದು ನೋಡಿದ್ರೆ ಅವನ ಬಿಡ್ಡಪಾರ್ದ.
ಗೀತಾ ಹೆಂಗದಾಳು?
ಬಂಗಾರ ಬಂಗಾರ ರೀ. ನಿಮ್ ಮನೆ ಬಾರ್ದಾಗ ಸಿಗ್ಬೇಕಾತಂದ್ರ ದೊಡ್ಡ ಪುಣ್ಯ ಮಾಡಿರ್ಬೇಕ. ನಿಮ್ ಮನೆ ಬಾರ್ದಾಗ ಬಾಳ ಕೆಟ್ಟ ಐತಿ ಮತ್ತ. ಆದ್ರ ಗೌಡ್ರ ಬಾಳ ಡೇಂಜರ್, ಅದನ್ನ ತಿಳ್ಕೊಂಡ್ ಕಿಸಿಂದ ನಿಮ್ಮ ಬಾಳೆ ಮಾಡಬೇಕ.
ಏ ಈ ಒಬ್ಬಾಕಿ ಎಲ್ಲಿ ಸಿಗ್ತಾಳ ಈಕಿ?
ಗೌಡ್ರ ಇಲ್ಲೇ ತೋಟದಾಗ ಅದಾರ್ರಿ, ತೋಟಕ್ ಬಂದಾರ ಅವ್ರ. ಅವ್ರ ಅಣ್ಣ ಬಂದ್ರಿ ಗೌಡ್ರ
ಒಬ್ಬಾಕಿ ಎಲ್ಲಿ ಸಿಗ್ತಾಳ ಈಕಿ?
ತೋಟದಾಗ ರೀ ಅಪ್ಪ.
ಒಬ್ಬಾಕಿ ಅದಾಳ?
ಭಾರಿ ಭಾರಿ. ಆದ್ರ ಅವ್ರ ಹೋದ ಬಳಕ್ ಹೋಗ್ಬೇಕಲ್ಲಿ.
ಹೌದಲ್ಲ?
ಹಾ,
ಒಬ್ಬಾಕಿ ಕೆಲಸ ಮಾಡ್ತಿರ್ತಾಳ. ನನ್ನ ಹಠ ಗ್ಯಾರಂಟಿ ಏನ್ ಹೇಳಿ ಕೇಳಿದ್ರೆ ಪೂರ ಅಕ್ಕಿ. ಯಾಕೋ ಏನಾಯ್ತು?
ಏ ಇಲ್ಲೇ ಐತ್ ನೋಡ್ರಿ ನಿಮ್ ಹಟ್ಟಿ, ಇಲ್ಲೇ ಕಾಣ್ತೈತ್ ನೋಡ್ರಿ ಅಲ್ಲಿ. ನಾ ಹೋಗ್ತೀನ್ರಿಪ್ಪ, ನೀವ್ ಒಟ್ಟ ಭೇಟಿಯಾಗಿ ಬರ್ರಿ.
ಏ ನಿನ್ನು ಬಾ.
ಹಾ, ಏ ಇಲ್ಲ ಗೌಡ್ರ, ನಾ ದೂರ ಇರ್ತೇನ್ರಿ. ಅವ್ರು ಮಾವ ಬಾಳ ಕೆಟ್ಟದಾನ.
ಮಾವನ್ ತೊಂದ್ರೆ ಮಾಡಿದ್ ನಾ ಇರ್ತಾನ ಬಾರೋ.
ಏ ಬ್ಯಾಡ್ರಿ ಗೌಡ್ರ, ಹಂಗ ಮಾಡ್ಲಾಕ್ ಹೋಗ್ಬ್ಯಾಡ್ರಿ.
ನೀ ಬರ್ದು ಹಾಕಿತ್ತಿಲ್ಲ.
ಏ ಗೌಡ್ರ, ನನ್ನ ಅಟ್ ಉಳಸ್ರಿ, ನಾ ಬಡುಪಾಯ, ಹಿಂಗ್ಯಾಕ ಮಾಡ್ತೀರಿ ಅಪ್ಪ?
ಹೌದಾ?
ನೀವ್ ಹೋಗಿ ಬರ್ರಿ, ಭೇಟಿಯಾಗಿ ಸೌಕಾಸ ಬರ್ರಿ. ನಾ ಕಡ್ಯಾಕ ಹಾಕನ್, ನಾ ಇಲ್ಲೇ ಇಲ್ಲೇ ಗಾಡಿ ಹತ್ತಕ್ಕೆ ಕಡ್ಯಾಕ ಹಾಕನ್ರಿ.
ಕಡೆಗೆ ಹಾಕಿಯೋ ಅದನ್ನ ಸಿಕ್ಕೋತ ನನ್ನ
ನಾ ದೂರ ಹೋಗಂಗಿಲ್ಲ, ನೀವು ಬರುತ್ತನ ಇಲ್ಲೇ ಇರ್ತ. ನಿಮ್ಮ ಹಣೆ ಬರ್ ನೋಡ್ಕೋತನ ಇರ್, ನೀವು ಟೆನ್ಷನ್ ತಗೋಬೇಡ, ಹೋಗ್ರಿ.
ಇಲ್ಲಿ ಇರ್ತಿ.
ಗೀತಾ, ಏನ್ ಇಂಥ ಕೆಲಸ ಮಾಡಕತ್ತಿ?
ಹಂಗ್ಯಾಕ ನಗಾತ್ತೀರಿ ಗೌಡ್ರ?
ಏನಿಲ್ಲ, ನಿನ್ ನೋಡಿ ಸ್ವಲ್ಪ ನಗು ಬಂದಂಗಾತ್ ನನಗ. ನೀನು ಇಂಥ ನಟಿ, ನೀನು ನಟಿ ಇದ್ರ ಇಂಥ ಕೆಲಸ ಮಾಡಾಕತ್ತಿ ಅಂದ್ರ ನನಗ. ಗೀತಾ, ನೀ ಇಲ್ಲಿ ಇರಬಾರ್ದಾಗಿತ್ತ.
ಮತ್ತೆಲ್ಲಿ ಇರ್ಬೇಕಾಗಿತ್ರಿ ಗೌಡ್ರ?
ನನ್ನ ಅರಮನೆ ಇರ್ಬೇಕು ನೀ, ಗೌಡ್ತಿ ಏನ್ ತಯಾರಿಗಿರ್ಬೇಕು ನೀ. ಇಂಥ ಬಡು ಮನ್ಯಾಗ ಇದ್ದು ನೀ ಏನ್ ಸುಖ ಉಣ್ತಿ?
ಗೌಡ್ರ, ಸ್ವಲ್ಪ ಬಾಯಿ ಹತ್ತಿಡ್ದು ಮಾತಾಡ್ರಿ.
ಅರ್ನ ಮಾಡಾಕತ್ತನ, ನೀ ಚಂದ ಬಾಳದಿ, ಗೌಡ ಮನ್ಯಾಗ ಇಡಬಾಕಿ ನೀ ಅಂತಿ. ನೀ ಒಂದು ಬಡವ್ರ ಮನ್ಯಾಗ ಅದಿ ಅಂದ್ರ ನನಗ ಯಾಕೋ ಮನಸ್ಸು.
ಅಂದ್ರ ನನ್ ಬಂಗಾರ ಗತೆ ನನ್ ಗಂಡ ನೋಡ್ಕೊತಾನ, ನೀವ್ ಅದ್ನೆಲ್ಲ ಹೇಳುದ್ ಬ್ಯಾಡ್ರಿ ಗೌಡ್ರ.
ಬಂಗಾರಂಗ ನೀನ್ ನೋಡ್ಕೋಬಹುದು, ಆದ್ರ ಬಂಗಾರನಾಗ ಇಡೋದೇ ಹೆಚ್ಚಿಂದಿರತ್ತೆ. ನೀ ಒಂದ್ ಸರಿ ಮನಸ್ಸು ಮಾಡ. ಈ ಗೌಡ ಹೆಂಗ ಊರಾಗ ಗೊತ್ತಲ್ಲ ಹೆಂಗದಾನ ಗೌಡ, ಬರ್ರಿ ನಾವ್ ಹೋಗ್ಬೇಕಾದ್ರೆ ಎಲ್ಲಾರು ಸರ್ದ್ ನಿಂದಿರ್ತಿರ್ತಾರ. ಗೌಡ್ತಿ ಹೆಂಗಿರ್ಬೇಕು, ನೀ ಹಂಗದಿ. ಈ ಗೌಡ್ರನ್ ಮೆಚ್ಚಿ ಒಂದು ನೀ ಹೇಳು, ಒಂದ್ ಸರಿ ನನ್ ಮೆಚ್ಚುವ ಅಂತ ಬಿಟ್ಟು ಬಿಡವನ್ನ.
ಗೌಡ್ರ, ಬಾಯಿ ತಗೊಂಡ್ ಮಾತಾಡ್ರಿ, ಯಾರ ಮುಂದ್ ಏನ್ ಮಾತಾಡತ್ತೀರಿ ಅಂತ ತಿಳ್ಕೊಂಡ್ ಮಾತಾಡ್ರಿ.
ಛೇ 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 ಛೇ, ನಿನ್ಗೆ ಹೆಂಗ ಅರ್ಥ ಆಗಂಗಿಲ್ಲ. ಒಂದ ಸರ ನೀನು ವಿಚಾರ ಮಾಡಿ ನೋಡು, ನನ್ ಜೋಡಿ ನೀ ಇದ್ದಂದ್ರ ಈ ರಾಜನ ಮನ್ಯಾಗ ಮಹಾರಾಣಿ ಶಮ್ನಿ ಇರ್ಬೋದು. ಸ್ವಲ್ಪ 5 ನಿಮಿಷ ವಿಚಾರ ಮಾಡಿ ನನಗೆ ಹೇಳಿ.
ಅಂತ ಬಡ್ರ ಮನ್ಯಾಗಿದ್ದ ದಿನಾ ಬರ್ತಿದ್ ದುಡಿದ್ ಯಾರಿಗ್ ಬೇಕಾಗೈತಿ? ಆ ಗೌಡ್ರ ಹೇಳ್ದಂಗ ಗೌಡ್ರ ಮಾತ್ ಕೇಳ್ ಗೌಡ್ರ ಮನ್ಯಾಗ ಆರಾಮಾಗಿ ಶ್ರೀಮಂತಿಗೆ ತೋರಿಸ್ಬೋದು, ಆರಾಮ ಅವ್ರ ಹೆಂಡತಿಯಾಗಿರ್ಬೋದು. ಆಯ್ತು, ಗೌಡ್ರ ಹೇಳ್ದಂಗ ಮಾಡಿದ್ರ ಆತ್. ರೀ ಗೌಡ್ರ.
ಏನ್ ನಿರ್ಧಾರ ಮಾಡಿದಿ?
ನೀವ್ ಅಂದಂಗ ಗೌಡ್ರ.
ಅಯ್ಯೋ, ಹಂಗಾದ್ರೆ ಈ ಗೌಡ್ತಿ ಯಾಕೆ ಒಪ್ಕೊಂಡನಾಗತ್ತ, ಹೌದಾ?
ಹಾ ರೀ.
ಈ ಪಿಂಡ್ರಿ ಮಗ ಗೌಡ್ಯಾಕ್ ನಮ್ ಹೊಲ್ದಾಗ ನಿಂತಾನಿಲ್ಲಿ? ಏನ್ ಯಪ್ಪ, ಏನ್ ನಡ್ಸಿನಿ ಇಲ್ಲಿ?
ಗೀತಾ, ನಾ ಬರ್ತೀನಿ.
ಆಯ್ತು.
ಏನ್ ನಡ್ಸಿನಿ ಇದನ್ನ?
ಇದು ನನ್ ಪರ್ಸನಲ್ ವಿಷಯ, ನೀವ್ ಬರಾಕ್ ಹೋಗ್ಬ್ಯಾಡ್ರಿ ಇದ್ರೋಗ.
ಪರ್ಸನಲ್? ನಡಿ ಹಂಗಾರ ಮನಿ ಕಡೆ ನೋಡೋಣ.
ಮೊದಲೇ ನಮ್ಮ ಊರಾಗ ಇಂತ ಚಲೋ ಮನಿತನ ಐತಿ, ಹೆಸರು ಹೇಳ್ತಾರ ನಮ್ಮ ಊರಾಗೆಲ್ಲ ಮಂದಿ. ನೀ ನಮ್ಮ ಮನಿ ಸೊಸಿಯಾಗಿ ನೀ ಇಂತಾದ್ ಮಾಡಿದ್ರೆ ಹೆಂಗ ಗೀತಾ?
ನಾ ಏನ್ ಮಾಡ್ಲಾರಂತ ತಪ್ಪ ಮಾಡಿನಂತ ಇಷ್ಟ ಮಾತಾಡತ್ತೀರಿ? ಗೌಡ್ರ ಏನೋ ಹೊಲ್ದಾಗ ಬಂದಿದ್ರು, ಪ್ರೀತಿಲಿ ಒಂದ್ ಎರಡ್ ಮಾತ್ ಮಾತಾಡದ ಏನ್ ದೊಡ್ಡ ಆಗದ್, ಏನ್ ಮಾಡ್ದಾರ್ಗತಿ ಇಷ್ಟ ದೊಡ್ಡವ್ರ ಅದಾಂತರಾಗಿ ಮಾತಾಡತ್ತೀರಿ?
ಹೆಣ್ಣಲ್ಲಿ ದೊಡ್ಡ ಹೆಮ್ಮಾರಿ ನೀ ಒಂದ್. ಇಟ್ಟೆಲ್ಲ ಮಾತ್ ನೋಡಿದ್ರು ಕಣ್ಣಾರ್ಲೆ, ನನ್ ಕಣ್ಣಾರ್ಲೆ ನಾನ ನೋಡಿನಿ. ಇಟ್ಟೆಲ್ಲ ಮಾಡಿದ್ರು ಮಾತ್ ನೀ ಮಾಡಿಲ್ಲ ಅಂತ ಹೇಳ್ತಿ, ನಾಚಿಕ್ ಬರಂಗಿಲ್ಲ ನಿನಗೆ? ಇದ್ರು ಎಷ್ಟ, ನೀ ಸಾತ್ರ ಎಷ್ಟ?
ಅಣ್ಣ, ಏನಿದೆಲ್ಲ? ಗೀತಾ.
ರೀ.
ಏನಿದೆ, ಏನಿದೆ ದಗದ? ಹೇ ಗೀತಾ, ಏನಾತ್ ಹೇಳು.
ರೀ, ನೀವ್ ಇಲ್ದಾಗ ನಿಮ್ ಅಣ್ಣ ನನ್ ಕೈ ಹಿಡ್ದು ಹಿಡ್ದು ಎಳ್ದಾಡತ್ತನ್ರಿ.
ಏ ಅಣ್ಣ.
ಗೀತಾ, ಏನ್ ಹೇಳ್ತಾ ಇದೆ ಇದನ್ನು?
ಮತ್ತ ನಾ ಬಾಯಿ ನೀನು.
ತಮ್ಮ.
ಏ.
ನಾವು ಯಾರು ಇರ್ಲಾರ್ದಾಗ ನೀನ್ ಹೆಂಡತಿ ಅಲ್ಲಿ ಗೌಡನ್ ಜೋಡಿ ತೆಗ್ ಬಿಡ್ಕೊಂಡ್ ನಿಂತಿದ್ದಾಳ ಅಲ್ಲಿ.
ರೀ, ನನ್ ಮೇಲೆ ನಿಮ್ಗೆ ವಿಶ್ವಾಸ ಇಲ್ಲೇನ್ರಿ? ನಾ ಅಂತ ಕೆಲ್ಸ ಮಾಡ್ತೀನೇನ್ರಿ?
ಗೀತಾ, ನೀ ಅಂತ ಕೆಲವು ನನಗ್ ಗೊತ್ತೈತಿ. ಅಣ್ಣ ಎಂದ್ರ ಸುಳ್ಳು ಹೇಳ್ತಾ ನಾನು?
ಅವಂದ್ ಅಣ್ಣಂದೆಲ್ಲಾ ಮುಚ್ಕೋಬೇಕಂತ ನನ್ ಮ್ಯಾಲ್ ನಿಮಿತ್ ತೋರ್ಸತ್ತನ್ರಿ ಅವ.
ಗೀತಾ.
ರೀ, ನೀವ್ ಬರ್ಲಿಕ್ಕಂದ್ರ ನಿಮ್ ಅಣ್ಣ ನನ್ಗೆಲ್ಲಾ ಹಾಳ್ ಮಾಡ್ಬಿಡ್ತಿದ್ರಿ.
ಅಣ್ಣ, ನಾನ್ ಹೆಂಡತಿ ನನ್ನ ಪ್ರಾಣ ಇದ್ದಂಗ. ನಾನ್ ಬರೋಟಿಗೆ ಇಲ್ಲಿ ನೀ ಅಕ್ಕಿ ಮ್ಯಾಲ ಅತ್ಯಾಚಾರ ಮಾಡಾಕತ್ತಿದ್ದಿ. ಇನ್ ನೀ ಮನ್ಯಾಗ ನಿಂದ ಜಾಗ ಇಲ್ಲ, ಹೊರಗ್ ನಡಿ.
ಆಗಲ್ಲ ತಮ್ಮ.
ಅಪ್ಪ, ಏನಾತಪ್ಪ?
ನಿಮ್ ಕಾಕಾ ನಿಮ್ ಕಾಕು ಕೂಡಿಕಿಸಿಂದ ಹೊರಗ್ ಹಾಕ್ಯಾರಪ್ಪ. ಈ ಮನಿ ಋಣ ಮುಗಿತ್ ನಮಗ, ಹೊರಗಡೆ ಹೋಗು ನಡಿ ನಾವಿನ್ನ.
ಅಪ್ಪ, ಹೋಗುದ್ ಬೇಡಪ್ಪ, ನಾ ಚಿಕ್ಕಮ್ಮ ಕೇಳ್ತನ ಏನಾಗೈತಿ. ಕಾಕು, ಅಪ್ಪನ ಎದಕ್ ಹೊರಗ್ ಹಾಕತ್ರಿ?
ನಿಮ್ಮ ಅಪ್ಪ ಮಾಡಿದ ಹೊಲಸ್ ಕೆಲ್ಸಕ್ಕ ನೀನು ಹೋಗ ಅವನ್ ಜೊತ.
ಕಾಕಾ, ಕಾಕಾ, ಕಾಕು ಸ್ವಲ್ಪ ಹೇಳ.
ಏ, ನಿಮ್ಮ ಅಪ್ಪ ಮಾಡಿದ ಹೊಲಸ ರಾಡಿಗೆ ಈ ಮನ್ಯಾಗ ನಿಮ್ಮ ಅಪ್ಪಗೂ ಜಾಗಿಲ್ಲ, ನಿನಗೂ ಜಾಗಿಲ್ಲ. ಇಬ್ರು ಕೂಡ ಹೊರಗೆ ಹೋಗ್ಬಿಡ್ರಿ ನೀವು ಮನಿ ಬಿಟ್ಟು.
ಕಾಕಾ, ಕಾಕಾ, ಇವತ್ತ ಸಾಲ್ಯಾಗ ಊಟ ಕೊಟ್ಟಿಲ್ಲ.
ಹಾ.
ಏನ್ ಊಟಕ್ಕೈತನ್ ಕೊಡು, ಊಟ ಮಾಡಿ ಹೋಗ್ತೀನಿ.
ತಗೊಂಡ್ ಬರ್ತೀನೇನ್ರಪ್ಪ.
ಊಟ ಮಾಡಿ ಅವ ನಿಮ್ಮ ಅಪ್ಪನ ಹೋಗ್ಬಿಡ್ನಿ ಏನ?
ಊಟ ಬೇಕಪ್ಪ, ತಿನ್ನು. ಊಟ ತಿಂತಿ ಊಟ? ಹೋಗ್ ನಿಮ್ಮ ಅಪ್ಪನ ಜೋಡಿ ಯಾಕ? ಊಟ ಬೇಕತ್ತ ಊಟ.
ಬಿಡು ಗೀತಾ, ಬಡಿಬೇಡ ನನ್ನ ಮಗನ, ನಾ ಕರ್ಕೊಂಡ್ ಹೋಗ್ತೀನಿ ನಾ ಮನಿಗೆ.
ಹೋಗ್ ಮತ್ ಮತ್ ಊಟ ತಿನ್ ಹೋಗ್ಬೇಕನ್ನತ್ತೀರೇನ?
ಅವ್ವ.
ಏ, ನಿಮ್ಮ ಅವ್ವ ಮ್ಯಾಲ ಹೋಗ್ಯಾಳ, ಹೋಗ್ ನಿಮ್ಮ ಅಪ್ಪನ ಜೋಡ.
ಕಾಕಾ.
ಏ, ನಿಮ್ಮ ಅಪ್ಪ ಏನೋ ಹೊರಗೆ ಹೊರೆ ತಾಗ ಏನಿಲ್ಲ, ಹೋರೆ.
ಕಾಕಾ.
ಏ, ನಿನಗ ಆಗ ಹೊರಗೆ ಹೋಗ್ತೀವಿ ಅಂದ್ರೆ ನಿಮ್ಮ ಅಪ್ಪ ಕೂಡ ಯಾವಾರ ನೀವು ಇಬ್ಬರು ಮನಿ ಬಿಟ್ಟು ಹೋಗ್ಬಿಡ್ರಿ.
ಬಾ ಪುಟ್ಟ, ನಿನ್ಗೆ ಊಟ ಮಾಡಿಸ್ತೀನಿ ಬಾ ನಾನು.
ಇಲ್ಲ, ನೀವು ಇಲ್ಲಿ ಕಮ್ಮಿ ಇಟ್ಟಿರೇನ? ನಡ್ರಿ ಹೋಗಿ ಮನಿ ಬಿಟ್ಟ. ಮಾಡಿ.
ರೀ.
ಹೇಳ ಗೀತಾ.
ಅವ್ರೆಲ್ಲಾ ಹೋದ್ರು, ಇನ್ ಮುಂದ್ ನಾವ್ ಇಬ್ರ ಅಲ್ರಿ?
ಕಾಂಟಕ ಬೈಲಾತ್ಲ ಮನ್ಯಾಂದ.
ಹ್ಮ್, ಆಯ್ತಾಯ್ತು, ಊಟ ಮಾಡ್ಬರ್ರಿ.
ಊಟನ ಹಿಂದಾಡಿ ಮಾಡ್ತನೋ, ಒಂದ್ ಸ್ವಲ್ಪ ಕೆಲ್ಸ ಐತಿ, ನೀ ಮನ್ಯಾಂಗ ಕೆಲ್ಸ ನೋಡ್ಕೋ.
ಆಯ್ತ್ರಿ, ಹೋಗ್ರಿ.
ಹಾ, ಬರ್ಲ್ಯಾ?
ಹಾ ರೀ. ನಿಮ್ ಗೌಡ್ರಿಗೆ ಬಾಳ ದಿನ ಫೋನ್ ಹಚ್ಚಿಲ್ಲ, ಫೋನ್ ಹಚ್ಚಿದ್ರ ಆಯ್ತು. ಈ ಖುಷಿ ವಿಚಾರ ಎಲ್ಲ ಅವ್ರು ಕೇಳ್ಬೇಕು. ಹಲೋ ಹಲೋ ರೀ ಗೌಡ್ರ. ಏನ್ ಮಾಡತ್ತೀರಿ?
ಹೇಳು. ಮನ್ಯಾಗ ಇದ್ದೀನಿ, ಮಲ್ಕೊಂದಿನಿ.
ಹೌದ್ರಿ, ಆರಾಮದೀರಿ?
ಎಲ್ಲ ಆರಾಮ, ಮನೇಲಿ ಆರಾಮದೆ?
ಹಾ ರೀ, ಆರಾಮದೀನ್ರಿ.
ಏನ್ ಬಾಳ ಫೋನ್ ಹಚ್ಚಿದೆ?
ನಿಮ್ಗೊಂದ್ ಖುಷಿ ವಿಚಾರ ಹೇಳ್ಬೇಕಂತ ಫೋನ್ ಹಚ್ಚೀನ್ರಿ.
ನನಗ್ ಖುಷಿ ವಿಷಯ?
ಹಾ ರೀ.
ಏನದ?
ಅವತ್ತ ನಮ್ಮ ಮಾಮಾರ್ ಬಂದ್ ಹೊಲ್ದಾಗ ನೋಡಿದ್ರಲ್ರಿ ನಮ್ಗಿಬ್ರಿಗೂ ರೀ.
ಹಾ ಹಾ
ಅದು ಮನ್ಯಾಗ ಬಂದ ನಂಗ್ ಸ್ವಲ್ಪ ದಂಗಿ ಮಾಡಾತಿದ್ರಿ. ಅಷ್ಟೊಂದ್ಕೆ ನನ್ ಗಂಡ ಬಂದ್ರಿ.
ಹಾ.
ಅವ ನನ್ ಜಗ್ಗಾಡತಾನಂತ ಅವ್ನ್ ನನ್ ಗಂಡನ ಮುಂದ್ ಸುಳ್ಳು ಹೇಳ್ಬಿಟ್ಟನ್ರಿ ನಾ.
ಹೌದಾ?
ಅದಕ್ಕ ಅವ್ರ ಅವ್ನ ಮಗನ ಅವನ್ನ ಮನಿ ಬಿಟ್ಟು ಹೊರಗ್ ಹಾಕಿವ್ರಿ.
ಏ, ತುಂಬಾ ಖುಷಿ ಆಯ್ತಪ್ಪ.
ಹಾ ರೀ, ಆಯ್ತ್ರಿ, ಮನಿ ಕಡೆ ಬರ್ತೀರಿ?
ನಾನು ಬರ್ಲಿ?
ಹಾ.
ಬಂದ ಒಂದ್ 2 ನಿಮಿಷ.
ಹಾ, ಆಯ್ತ್, ಬಾಯ್ ರೀ.
ಬಾಯ್.
ಗೀತಾ.
ಗೌಡ್ರ.
ನೀ ಬಾಳ ಫೋನ್ ಬಾ ತಿಳಿದೆ.
ಇನ್ಮ್ಯಾಲ ಎಲ್ಲಾ ಕಂಟಕ ದೂರ ಅದು ರೀ, ಈ ಮನಿ ಎಲ್ಲಾ ನಿಮ್ದೇ ನೋಡ್ರಿ.
ಹೌದಾ?
ಹಾ ರೀ.
ಏ, ಈ ಮನ್ಯಾಗ ಏನ್ ಮಾಡ್ತಿ? ನನ್ನ ಮನಿಗ್ ಬಾ, ಮಾರಾಣಿಸಿ ಮಾಡ್ಕೋತೀನಿ ಅಂತ.
ಬರ್ರಿ ಮಲ್ರಿ, ಇನ್ನೊಬ್ರು ಪೀಡಾದಾರ, ಅವ್ರನ್ನೂ ಹೊರಗ್ ಹಾಕಿ ಬರ್ಬೇಕಲ್ರಿ.
ಯಾರನ್ನ?
ನನ್ ಗಂಡನ್ರಿ.
ಅವನು ಬರತ್ತಿ ಬೇಡ, ಅವನೇನು ಬಡ ಮನುಷ್ಯ ಇರ್ಲಿ, ಮಾಡ್ಕೋತಿರ್ಲಿ. ಎಷ್ಟು ನಿಂದ ಆಸ್ತಿ ಐತೈತಿ ನಿಂದ?
ಒಂದ್ 15 ಎಕರೆ ಐತ್ರಿ.
ನಿನ್ನ ಹೆಸರು ಐತಲ್ಲ?
ಹಾ ರೀ.
ಎನಿ ಟೈಮ್ ಬಾರೋ. ಈಗ ಎಲ್ಲಿ ತಿಂದ ಆಸ್ತಿ ಪತ್ರ?
ಹಾ ರೀ. ತಗೊಂಬರ್ತೀನಿ ನಿಂದ್ರಿ.
ತುಂಬ ಕೊಡು.
ತಗೋರಿ.
ಸರಿ, ಸೇ ಮಾಡಿದೇನ? ಹಾ, ಇನ್ನೊಂದು ಸೇ ಮಾಡು. ಹ್ಮ್, ಇದು ಅಷ್ಟು ಹೋಗ್ತೀನಿ. ನಿನ್ನ ಯಾವ್ದು ಬೇಕಾ ಮನ್ಷಿ ಬರುತ್ತಾ, ಅವಾಗ ನನಗೆ ಮನಿ ಬಾ, ನಿನ್ನ ಮಾರಾಣಿಸಿ ನೋಡ್ಕೋತೇನೆ. ಬರ್ಲಿ?
ಹಾ.
ಬಾ.
ನೇಂತಿ ಒಬ್ಬಾಕಿದ್ದಾಗ ಗೌಡ ಎದಕ್ ಮನಿಗೆ ಬಂದಿ? ಗೀತಾ, ಏ ಗೀತಾ.
ಹಾ, ಈಗ ಬಂದ್ರಿ?
ಈಗ ಬನ್ನಿ. ಗೌಡ ನಮ್ಮ ಮನೆಗೆ ಎದಕ್ ಬಂದಿದ್ದ?
ಇಲ್ಲಾಕ್ ಬರ್ತಾನ್ರಿ ಗೌಡ್ರಿ?
ಏ, ಸುಳ್ಳು ಹೇಳ್ಬೇಡ, ನನಗೆ ಇಲ್ಲೇ ಎದುರಿಗೆ ಬಂದ ನಾವ.
ಇಲ್ರಿ, ಎಲ್ರ ಹೋಗಿರ್ಬೇಕ್ ನೋಡ್ರಿ, ಇಲ್ಲಿ ಬಂದಿಲ್ರಿ ಅವ.
ನಮ್ಮ ಮನ್ಯಾಂದ್ರ ಹೋಗುದ ನಾನ್ ನೋಡಿನ.
ಇಲ್ರಿ, ಬಂದಿಲ್ರಿ ಅವ ಇಲ್ಲಿ.
ನಮ್ಮ ಅಣ್ಣ ಅವಾಗ ಹೇಳಿದ್ ನನಗ, ಅವ್ನ ಮಾತ ನಂಬಲಿಲ್ಲ, ನಿನ್ನ ನಂಬಿನಿ ಅವಾಗ. ಈಗ ಗೌಡನ ಕರ್ಸಿದಿ ಮನೆಗೆ ಅಂದ್ರ ಈ ಮನ್ಯಾಗ ನಿನಗೂ ಜಾಗಿಲ್ಲ, ಹೋಗಿ ಬಿಟ್ನಿ ಇಲ್ಲಿ.
ಹೇಗೆ ತಾ ನಿಂದ್ರಿ ಇಲ್ಲಿ. ತಗೋ ನೀನ್ ಅರಿಬಿ ಎಲ್ಲ ತಗೊಂಡ ನೀನ್ ಹೋಗ್ಬಿಡು.
ಗೌಡ್ರ.
ಗೀತಾ, ನೀ ಬಂದೆ? ಏನಿದು, ರೊಕ್ಕ ತಂದೆನಾ?
ಇಲ್ರಿ, ನೀವ್ ಹೇಳ್ದಂಗ ನಾ ಮನಿ ಬಿಟ್ಟು ಹೊರಗ್ ಬಂದೀನ್ರಿ ನಿಮ್ ಮನಿಗ್ರಿ.
ಏನು, ನೀನು ಗಂಡನ ಬಿಟ್ಟು ಬಂದಿನಿ?
ನೀವ್ ಹಾ ರೀ.
ಏ ಹೌದಾ, ಭಾಳ ಚಲೋ ಆಯ್ತಾ. ಗಂಡ ಇಲ್ಲ?
ಅವ್ ಮನ್ಯಾಗ ಅದನ್ರಿ, ಮನಿ ಬಿಟ್ಟು ಹೊರಗ ನೀವ್ ಬಂದ್ ವಿಷಯ ನನ್ ಗಂಡಗೆಲ್ಲಾ ಗೊತ್ತಾಗ್ಬಿಟ್ಟೈತ್ರಿ.
ಹೌದಾ?
ಹಾ ರೀ.
ಗಂಡನ ಬಿಟ್ಟು ಬಂದಿ?
ಅವರ ನೀವು ಮನಿ ಬಿಟ್ಟು ಒಮ್ಮೆ ಬಂದೇ ಬಿಟ್ರೆ ಹಿಂಗ್ಯಾಂಗ ಬಂದ್ರಿ? ಈ ಗೌಡ್ರು ನೋಡ್ಕಿಂದ ಹಂಗ ಬಂದ್ರೆ ಹೆಂಗ್ ನಿಲ್ತೈತ್ರಿ ಅವ್ವ? ಅದು ನಿಮ್ಮ ಮನಿ ಭಾಳ ಚಲೋ ಮನಿ ಅದು. ಅಂತ ಮನಿ ಬಿಟ್ಟು ಹಿಂಗ ಗೌಡ್ರು ಒಮ್ಮೆ ನೋಡಿದ ಬಳಕ ಬಂದ ಬಿಟ್ರ ಅಂದ್ರೆ ಹೆಂಗ್ರಿ? ಗೌಡ್ರ ಗತಿ ಏನ್, ನಿಮ್ಮ ಗತಿ ಏನ್? ಅವನು ಗೌಡ್ದು ತಮ್ಮ ತಮ್ಮ ಮನ್ಯಾಗ ತಾವ್ ದೊಡ್ಡವನ, ನೀವು ರೇ ಸಣ್ಣವರು. ಆ ಕಡಿ ಇಲ್ ಈ ಕಡಿ ಇಲ್, ಎಂತವನ್ ಜೋಡಿ ಬಂದ್ ಬಿಟ್ರಿ ಯವ್ವ.
ಇಲ್ರಿ, ನಾ ಅವ್ರ ನಂಬಿ ಬಂದೀನ್ರಿ. ನನ್ ಹೊಲ ಎಲ್ಲಾ ಅವ್ರ ಹೆಸರ್ಲೆ ಬರ್ತೀನ್ರಿ ನಾ.
ಯಪ್ಪ, ಅದನ್ನೂ ತಿಂದ ಬಿಟ್ರಿ ಗೌಡ. ಯಪ್ಪ, ನಿಮ್ಮ ಬಾಳೆ ದೇವ್ರ ಗತಿ ಯವ್ವ.
ಏನ್ರಿ ಗೌಡ್ರ, ಏನ್ ಮಾತಾಡತಾರ್ರಿ ಇವ್ರ?
ಏ ಗೀತಾ ಬಿಡು. ಈಗ ಹೆಂಗ ನನ್ನ ಹೆಂಡತಿ ಆಗಿ ಬಂದಿ?
ಹಾ ರೀ.
ತಿಪ್ಪ, ಪೊಲೀಸ್ ಕಿಸ್ಕ ಮದತ್ ನೈ, ರಾಂಡ್ ಕಿಸ್ಕಿ ಔರತ್ ನೈ.
ಹೌದ್ರಿ.
ಹಾ ಗೀತಾ, ನೀನು ಮನೆ ಬಿಟ್ಟು ಬಂದಿ, ಆದ್ರ ನಿನ್ನ ತಾಳಿ ಕಟ್ಟಿದ ಗಂಡನ ಬಿಟ್ಟು ಬಂದಿ ಅಂದ್ಮ್ಯಾಗ ನಾಳೆ ನನಗ್ ಬಿಡಂಗಿಲ್ಲ ಅಂತ ಏನ್ ಗ್ಯಾರಂಟಿ?
ಆ ಮಾತ್ ಮಾತಾಡ್ಬೇಡ್ರಿ ಗೌಡ್ರ, ನೀವ್ ಬೇಕಂತ ಅವ್ರನ್ ಬಿಟ್ಟು ಬಂದೀನ್ರಿ ನಾನು.
ನನ್ನ ಬೇಕಂತೇಳಿ ನಿನ್ನ ಗಂಡನ ಬಿಟ್ಟು ಬಂದಿ, ನಾಳೆ ಬ್ಯಾರದ ಬೇಕಂತೇಳಿ ನನ್ ಬಿಡಂಗಿಲ್ಲ ಅಂತ ಏನ್ ಗ್ಯಾರಂಟಿ?
ಏನಾರ ಮಾತಾಡ್ಬೇಡ್ರಿ ಗೌಡ್ರ, ನಿಮ್ ನಂಬಿ ನಾ ಬಂದೀನ್ರಿ ಇಲ್ಲಿ.
ನಂಬ್ಕೊಂಡ್ ಬಂದಿ ನಾನು. ನೀನು ಗರತಿ ಆಗ್ಬೇಕಾ? ಗರತಿ ನೀನು? ಗರತಿ ಅಂದ್ರೆ ಹೆಂಗಿರ್ತಾರ ಗೊತ್ತ ನಿನಗೆ?
ನೀವ್ ತಾಳಿ ಕಟ್ರಿ, ನಿಮ್ ಬಾಳ ಸಂಗಾತಿಯಾಗಿರ್ತೀನ್ರಿ ನಾನು.
ಬಾಳ ಸಂಗಾತಿ ತಿಪ್ಪ.
ಹೇಳ್ರಿ ಅಪ್ಪ.
ಬಾಳ ಸಂಗಾತಿಯಾಗಿ ಬಾಳಾಕ ಬಂದಾಳ ನನ್ನ ಮನೆಗಿಕ್ಕಿ. ಬಾಳ ಸಂಗಾತಿ ಅಂದ್ರೆ ಏನ್ ಅರ್ಥ ಗೊತ್ತೈತೆ ನನಗೆ?
ಬಿತ್ರಿ ಬಲ್ಯಾಗಿ.
ಅವತ್ತ ಬಣ್ಣದಂತ ಮಾತ್ ಮಾತಾಡಿ ನನ್ನ ಪ್ರೀತಿ ಪ್ರೇಮ ಅಂತಂದು ಹುಚ್ಚು ಕೆಡಿಸಿ ನನ್ನ ಆಸ್ತಿ ಎಲ್ಲಾ ನಿಮ್ ಹೆಸರ್ಲೆ ಬರ್ಸ್ಕೊಂಡ್ರಿ. ಈಗ ನಿಮ್ ಮನಿಗ್ ಬರಂಟೆ ಬಾಯಿಗ್ ಬಂದಂಗ್ ಮಾತಾಡ್ತಿರಲ್ರಿ ಗೌಡ್ರ.
ತುಂಬಿ ನೀರು ಕುಡ್ದು ಪೋ ಯಪ್ಪೋ. ಗೌಡ್ರ ಮೆಟ್ಟಿ ಹಚ್ಚಿ ಬಿಟ್ರಿಪ್ಪ, ಏನಾರ ಮಾಡ್ರಿ ಪುಣ್ಯ ಹಚ್ಕೋರಿ.
ಆಕೇನ್ ಮಾಡ್ತೀವ ಮಾರ, ಗಂಡನ ಬಿಟ್ಟು ಬಂದಾಳ. ಈಗೇನ್
ಮೊದಲು ನಿಮಗ ತಿಳಿಲ್ಲೇನ್ರಿ ಗೌಡ್ರ, ಅಲ್ಲಿ ಹಕ್ಕಿ ನೋಡೋಣ ಓಡಿ ಹೋಗಿ ಹೇಳ್ತೀನಿ ಮತ್ತೆ ಇಲ್ಲ ಈಗ ಸದಾ ಬಿಟ್ಟು ಬಂದಾಳು ಅಂದ್ರ ಪಾಪ ಆಸ್ತಿ ಪಾತ್ರ ಇಲ್ಲೇ ಐತಿ. ಆಕಿ ನುಂಗ್ಲಾಕ ನಿಂತೀರಿ ಈ ಆಸ್ತಿದು ನಿನ್ನ ಹೆಸರಲ್ಲ ಮಾಡ್ಕೊಂಡು ಬರ್ದು ಕೊಡು ಪಾಪ, ಇಲ್ಲಿ ನನ್ನ ಹೆಸರಲ್ಲಿ ಬರ್ದು ಕೊಡು, ನಾ ಕರ್ಕೊಂಡು ಹೋಗ್ಬಿಡ್ತೀನಿ ನಮ್ಮ ಮನೆ.
ಆಸ್ತಿ ನನ್ನ ಹೆಸರ್ಲಾಗಿ, ನನ್ನ ಹೆಸರ್ಲಿ ಆಸ್ತಿ ಇತ್ತು. ತಿಪ್ಪ
ಯಪ್ಪ
ಸುಮ್ ಮುಚ್ಕೊಂಡ್ ನಾನು ಹೇಳ್ದ ಕೇಳ್ತ ಬಾ. ಈಕಿನ ಇಲ್ಲಿ ಮನ್ಯಾಗ ಇಟ್ಕೊಂಡ್ರ ನನ್ನ ಅಬ್ರು ಗತಿ ಏನಾಕತಿ? ಆ ಬಡಪಾಯಿ ಹೆಂತಿನ ಗೌಡ್ ಮನ್ಯಾಗ ಇಟ್ಕೊಂಡಾನ ತಾರವಿಲ್ಲ,
ಅನ್ಲಾರ್ದ ನಿಮ್ಮನ್ನ ಬಿಡ್ತಾರೇನ್ರಿ?
ಅದಕ್ಕ
ಎಲ್ಲಿ ತಿಂದು ಕಿಸಿ ಕತ್ತಿ ಒಳಗುಳಿ ಬಿಡ್ತಾರ ನಿಮ್ಮನ್ನ.
ಉಗುಳ್ತಾರಲ್ಲ.
ಹಾ
ಹಂಗಂದ್ರೆ ಈಕಿನ ನನ್ನ ಮನ್ಯಾಗ ಇಟ್ಕೊಳಕ್ ಹೆಂಗ್ ಸಾಧ್ಯವು?
ಬಾರ್ದಾಗ ಇಟ್ಕೋರಿ, ಆದ್ರ ಆಸ್ತಿ ನುಂಗಿರಿ ಮಂದೆಲ್ಲ ಉಗುಳ್ತಾರ.
ಗೌಡ್ರ, ನಿಮ್ ಹೆಣ್ತಾಗ ಇಟ್ಕೊಳಕು ಅಷ್ಟೋತ್ರಿ, ನಿಮ್ ಮನಿ ಆಳ್ ಮನ್ಷಾಲಾಗಿರ್ತೀನ್ರಿ ನಿಮ್ ಮನ್ಯಾಗ.
ಯಪ್ಪ
ಹಾಳಾಗಿರ್ತಿ. ನಿನ್ನಂತರ ಎಷ್ಟು ಮಂದಿ ಅದಾರ ನನಗ ಆಳುಗಳು. ಆಳಾಗಿ ಬಂದೆ ನನ್ ಜೊತೆ. ನಿನ್ನ ಗಂಡನ ನಿನ್ನ ಮೈದನ್ನ ಎಲ್ಲಾರನು ಹೊರಗೆ ಹಾಕಿ ಬಂದಿತ್ತಿಲ್ಲ. ನಿನಗ ಬುದ್ಧಿ ಅನ್ನೋದು ಗೊರದತ್ತೇನ? ಗರಿತೆ ಅಂದ್ರೆ ಹೆಂಗಿರ್ಬೇಕು ಹೇಳೋಣ. ಮಗನ ಕಡದ್ರನು ಮಾನ ಕಳ್ಕೋಲಾರ್ದ ಹೆಣ್ಣು ಆ ಕಡ್ಲಿ ಮಟ್ಟಿ ಕಾಶಿಬಾಯಿ.
ಹೌದ್
ಅವ್ರಂಗಿದ್ರ ಗರತಿ.
ಹೌದು
ನೀ ಗಂಡನ್ನು ಒಬ್ಬನ ಮಿಂಡನ್ನು ಇಟ್ಕೊಂಡ್ರೆ ನಿನ್ ಯಾರು ಗರತಿತ್ತಾರ? ಅಷ್ಟ ಅಲ್ಲ, ಮನ್ಯಾಗ ಅತ್ತಿ ನೆಗ್ಯಾನಿ ಹೊಡೆದು ಹೊಡೆದು ಹೊರ ಹಾಕಿದ್ರು ಹುಚ್ಚ ಗಂಡನ ಜೊತೆ ಬಾಳೆ ಮಾಡಲ್ಲ. ಯಾರು ಗೊತ್ತಾನ? ಹೇಮರೆಡ್ಡಿ ಮಲ್ಲಮ್ಮ.
ಹೌದು ಹೌದು ಹೌದು
ಅವ್ರಂಗಿದ್ರ ಗರತಿ, ನೀನು ಗರತಿಯಾಗಿ ಬಾಳ್ತಿ.
ಹೌದು. ಗೌಡ್ರ ಇದು ಬಾ ತಪ್ಪು. ಯಾಕಂದ್ರ ಪಾಪ ಇದ್ದ ಆಸ್ತಿ ಪತ್ರ ಇದ್ದಿದ್ದೆಲ್ಲ ಇದ್ದಿದ್ದ ಬ್ಯಾಗ್ನ್ಯಾಗ ತುಂಬಿಕೊಂಡು ತಂದು ನಿಮಗ್ ಕೊಡ್ಲಾಕತ್ಯಾರ್ರಿ ಅಪ್ಪ. ಹೆಂಗರೇ ಮಾಡಿ ನಿಮ್ಮ ಕಡಿಕ್ ನಿಮ್ಮ ತೋಟದಾಗ ಒಂದು ಗುಬ್ಬಿ ಗೂಡು ಐತಲ್ಲ, ಆ ಗುಬ್ಬಿ ಗೂಡದ ಬಾಜು ನಿಮ್ಮದು ಕೋಳಿ ಶೆಡ್ ಐತ್ಲ ಕಡಿಕ್, ಆ ಶೆಡ್ನ್ಯಾಗ್ರಿ ಇರ್ಲಾಕ ಜಾಗ ಕೊಡ್ರಿಪ್ಪ. ತಪ್ಪಾಕೈತಿ. ನನ್ನ ಯಾವ್ರೇ ಚಪ್ಪಲ್ ತಗೊಂಡ್ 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 ಬಡಿತಾನ ತೋರ್ಸಿದ ಮಗ ಅಣ್ಣ. ನನ್ನ ಓದಕ್ಕೆ ಕಡಿಕ್ ಅವ್ರ ಭಾವ ಅವ್ರ ಗಂಡ ನೋಡಿದ್ರಂದ್ರ ನನ್ನ ಬಿಡಂಗಿಲ್ರಿ ಅವ್ರ ಊರಾಗ. ಹಂಗ ಮಾಡ್ಲಕ್ ಹೋಗ್ಬ್ಯಾರಿ.
ತಿಪ್ಪ ತಿಪ್ಪ, ಎಷ್ಟ್ ತ್ರಾಸ್ ತೊಳಕತ್ತೀವೋ ನಿನ್ಗೆ, ಎಷ್ಟ್ ಹೊಟ್ಯಾಗ ಬೆಂಕಿ ಬಿಡಾಕತ್ತೈತಿ, ನಿನಗೂ ರೊಕ್ಕ ಬೇಕನ್ನ?
ಏ ಇಲ್ರಿಯಪ್ಪ, ಹಂಗಪ್ಪ ಅದು ಇಲ್ಲ. ಲಕ್ಷ ರೂಪಾಯಿ ಬ್ಯಾಡ್ರಿ, ಓದ್ ತೋರ್ಸಿದ್ ತಪ್ಪರಿ ಅಪ್ಪ.
ಹಾ,
ನಾವು ಮಾಡಬಾರ್ದು ಕೆಲಸ ಮಾಡಬಾರ್ದು. ಗೌಡ್ರ ಕೈಯಾಗ ವಾದಿ ಖರ್ಚು ಮಾಡಿ ಮಾಡಿ ಸಾಕಾಗಿ ಬಿಟ್ಟೈತಿ ಚೋಳಿ ಮಗದು. ಯಪ್ಪ ಪಾಪ ಹಂಗ ಮಾಡಿ ಇಟ್ಕೋರಿ ಅಪ್ಪ, ಎಲ್ಲರಿ ಮಾಡಿ ಪಾಪ ಸತ್ತು ಹೋಗ್ತೈತಿ ಅದು.
ಹಿಂಗ ಯಾಕ್ರೆ ಮಾಡಾಕತ್ತೀವೋ
ಊಸ್ ಕಳ್ಸಿದ್ರಪ್ಪ, ಎಲ್ಲ ಸತ್ತಪ್ಪ ಅಂದ್ರೆ ನನ್ನ ಮ್ಯಾಗ ಬರ್ತೈತಿ. ಹಂಗ ಮಾಡಬ್ಯಾಡ.
ತಿಪ್ಪ?
ಹೇಳ್ರಿಯಪ್ಪ ಗೌಡ್ರ.
ಅಕ್ಕಿನಾದ್ರ ಹೊರ ಹಾಕಿನಿ, ಆಸ್ತಿ ನಮ್ಮ ಸರ್ಲೆ ಐತಿ, ರೊಕ್ಕ ನಮ್ ತಲೆ ಅದಾವ.
ಹಾ ಹಾ ಹಾ
ಅಕ್ಕಿ ಎಲ್ಲಿ ಬೇಕಾದ್ ಬಿದ್ದು ಸಾಯ್ಲಿ, ಅಕ್ಕಿ ಚಿಂತಿ ಬೇಡ.
ಹಾ
ನಿಂದೇನ್ ಕೆಲಸ ಐತ ನೀ ಮಾಡ್ಕೊಂಡ್ ಬಾ ಹೋಗು.
ಆಯ್ತ್ರಿ ಅಪ್ಪ. ಅಂತ ಆಸ್ತಿ ತಗೊಂಡವ್ರಿಗೆ ಹೊರಗೆ ಹಾಕಿರಿಪ್ಪ ಅಂದ ಬಳಕ ನನ್ನ ಗತಿ ಏನ್ರಿ? ನಾ ಬರ್ತೇನ್ರಿ ಅಪ್ಪ ಗೌಡ್ರ, ಬರ್ತೇನ್ರಿ ಬರ್ತೇನ್ರಿ ಗೌಡ್ರ, ಬರ್ತೇನೆ ಬರ್ತೇನೆ.
ಏ ನೀ ಎಲ್ಲಿ ಹೋಗ್ಬೇಡ, ನೀ ಇಲ್ಲೇ ಇರು. ಹಾ, ಸಮಾಧಾನ ಹೋಗ್ಬಾ.
ಶಿವ ಶಿವ, ಮೊದಲ ಹೆಂಡತಿ ಮಾತು ಕೇಳಿ ಅಣ್ಣನ ಹೊರಗೆ ಹಾಕಿನಿ, ಅಣ್ಣನ ಮಾತು ಕೇಳಿ ಗೌಡ ಬಂದು ಹೋಗಾನ ಹೆಂಡತಿನ ಹೊರಗೆ ಹಾಕಿನಿ. ನಾ ಎಲ್ಲಾರನ್ನೂ ಹೊರಗೆ ಹಾಕಿ ಏಕಾಂಗಿ ಆದ್ನಲ್ಲಪ್ಪ, ಹೆಂಗೆ ಮಾಡೋದಿನ್ನ? ಛೇ ಛೇ ಛೇ.
ಏ ತಮ್ಮ, ಏ ತಮ್ಮ,
ಓ ಬರ್ರಿ ತಿಪ್ಪನವ್ರೇ, ನಮಸ್ಕಾರ.
ಬಂದೇವ್ರಪ್ಪ. ನಮಸ್ಕಾರ ನಮಸ್ಕಾರ.
ಕುಂದ್ರಿ.
ಏನ್ ಆರಾಮದಿಯಾ?
ಎಲ್ಲಿ ಆರಾಮ್ ರೀ ತಿಪ್ಪನವ್ರೇ?
ಯಾಕು ಏನಾದ ಪರಿಸ್ಥಿತಿ?
ನೋಡ್ರಿ, ನಮಗೂ ನಮ್ಮ ಅಣ್ಣನ ಮೊದಲು ಹೊರಗೆ ಹಾಕೀನಿ, ಇಂದ ನಾನು ಹೆಂಡತಿನ ಹೊರಗೆ ಹಾಕಿ ಒಬ್ಬನ ಆಗಿಬಿಟ್ಟನ್ರಿ, ಒಬ್ಬಟ್ಟಿ ಆಗೀನ್ರಿ ಮನ್ಯಾಗ.
ಹಾ, ಅದನ್ನ ತಮ್ಮ ಒಂದ್ ಸ್ವಲ್ಪ ಹೇಳ್ಬೇಕಂತೇಳಿ ಬಂದಿದ್ದೆ.
ಏನ್ರಿ
ಮತ್ ನೀ ಹೇಳಪ್ಪ ಅಂದ್ರ ಹೇಳ್ತೀನಿ, ಬ್ಯಾಡ ಅಂದ್ರ ಬಿಡ್ತೀನಿ.
ಹೇಳ್ರಿ ಶೆಟ್ರ, ಹೇಳ್ರಿ.
ನೋಡ್ತಮ್ಮ, ಏನ್ ಮಾಡಿದ ಗೌಡ ಅದಲ್ಲ, ಗೌಡ ನಮ್ಮ ಗೌಡ ಬಹಳ ನೀಚ.
ಹಾಂ ಹಾಂ ರೀ, ಹಾಂ ರೀ,
ಅವನು ಏನು ಮಾಡ್ಯಾನು, ಇದ್ದಿದ್ದೆಲ್ಲ ನಿಮ್ಮ ಮನೆ ಸಪಾಟ ಮಾಡಿಬಿಟ್ಟ. ಯಾಕಂದ್ರೆ ಇದ್ದ ನಿನ್ನ ಹೆಂಡತಿ ಆಸ್ತಿ ಪತ್ರ ತಗೊಂಡ,
ಹಾಂ ಆಸ್ತಿನೂ ಕಸದನ್ರಿ.
ಹಾ ಇದ್ದ ರೊಕ್ಕನೂ ತಗೊಂಡ. ಮುಂದೆ ನಿನ್ನ ಹೆಂಡತಿಗೆ ನೀ ಏನು ಹೊರಗೆ ಹಾಕಿದಿಲ್ಲ, ಅದು ಬಹಳ ತಪ್ಪು ಮಾಡಿದಿ.
ಹಾಂ ರೀ,
ಆದರೂ ಆಕಿ ಪಾಪ ನಿನ್ನ ಬಿಟ್ಟು ಕಿಸಿಂದ ಗೌಡ ಇರ್ಲಿ ಅಂತ ಹೇಳಿ ಬಂದು, ಆದರೂ ಸೊಳಿ ಮಗ ಗೌಡ ಬಹಳ ನೀಚದನವ.
ಆಕೆ ನಾ ಅವನು ಹೊರಗೆ ಹಾಕ್ಯಾನ್ರಿ ಶೆಟ್ರ.
ಯಪ್ಪ, ನಾ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊನಿ, ಗೌಡ್ರ ಹೆಂಗರೆ ಮಾಡ್ರಿ ಅಂತೇಳಿ ಅನ್ನ. ಏ ಹೇ, ಅಂತ ಮನಿನ ಬಿಟ್ಟು ಬಂದಪ್ಪ ಅಂದ್ರ ಬಳಕ ನನ್ನ ಮನೆಯಾಗ ಈಕೇನಿರ್ತಾಳ, ನನ್ನ ಹೆಂಡತಿ ಅಂದ ಕಿಸಿಂದ ನನಗೂ ಹೆಂಗ ಬೇಕಾದಂಗ ಬೇದಾನ್ರಿ ತಮ್ಮ. ನೀವು ಒಟ್ಟ ಅಂಜಲಾಕ್ ಹೋಗ್ಬೇಡ. ಆ ಮಗನ ಗೌಡನ ನೀವು ಓದ್ ಕರ್ಕೊಂಡೋಗಿ ತೋರಿಸ್ತಾನ, ಮತ್ ನಿಮ್ಮ ಹೆಂಡತಿನೂ ತೋರಿಸ್ತಾನ, ಆದ್ರೆ ನಿಮ್ಮ ಅಣ್ಣನೂ ಕರ್ಕೊಂಡ್ ಬರ್ತಾನ. ಚಂದಂಗ್ ತಮ್ಮ ಆ ಮಗನ ಒದಿತನ ಒದ್ದ ಕಿಶನ್ ನಿಮ್ಮ ಸಂಸಾರ ನೀವು ಚೆನ್ನಾಗಿರಿ ತಮ್ಮ.
ಶೆಟ್ರ, ಈ ಮಾತು ಮೊದಲ ಹೇಳಿದ್ರ ನಾ ಯಾರನ್ನೂ ಹೊರಗೆ ಹಾಕ್ತಿದಿಲ್ರಿ ಶೆಟ್ರ.
ಈ
ನಿಮ್ ಕೈ ಮುಗಿತೇನ್ರಿ, ಆ ಗೌಡ ನನ್ನ ಕೈ ಕೊಟ್ಟು ಬಿಡ್ರಿ.
ನಾ ಓದ ತೋರಿಸ್ತೀನಿ ತಮ್ಮ.
ಹಾ ರೀ.
ಆದ್ರೆ ಏನೈತ್ಲೆ, ಆ ಗೌಡನ ಮಾತಾಡುದು ಬಡಿಯುದು ಬಿಡುದು ನಿನಗ ಬಿಟ್ಟಿದ್ದು, ನಿನ್ನ ಸಂಸಾರ ಮಾತ್ರ ನೀ ಮೆಟ್ಟಿಗೆ ಹಚ್ಕೋತಮ್ಮ. ಹಿಂಗ ಕೂತ್ರ ಯಾವುದು ಕೆಲಸ ಇಲ್ಲ, ಏನೋ ಹುಚ್ಚುತನ ಆಗಿರ್ತೈತಿ, ಮುಂದ ಆಗ್ಲಾಕ ಕೊಡಬಾರ್ದು. ಯಾಕಂದ್ರ ನೀವು ಅಣ್ಣ ತಮ್ಮ ಚಂದಂಗ ಇದ್ದ ಕಿಸಿಂದ ನಿನ್ ಹೆಂಡತಿನ ಕರ್ಕೊಂಡು ಬಾಳೆ ಮಾಡ್ತಮ್ಮ. ನಡಿ, ನಿನ್ನ ಕರ್ಕೊಂಡು ಹೋಗಿ ಕಿಸಿಂದ ಗೌಡಗೆ ಭೇಟಿ ಮಾಡಿಸ್ತಾನ.
ಶೆಟ್ರ, ಗೌಡ ನನ್ನ ಕೈಯಾಗ ಸಿಗಸ್ರಿ, ಎಂದಾಡಿ ನಮ್ಮ ಬಾಳೆ ನಮ್ಮ ಮೆಟ್ಟಿಗೆ ಹಚ್ಚಿ ಬಿಡ್ರಿ. ನಿಮ್ಮ ಕೈ ಮುಗುತ್ತನ್ರಿ ಸರ್.
ಯಾಕ ಹೊಲತ್ತಮ್ಮ, ಮಾಡಿಸ್ ಬರ್ ಹೋಗೋಣ.
ನಡ್ರಿ ಸರ್. ಏನ್ ಐತಿ ಮಗನ ಗೌಡಂದ ಹಬ್ಬ.
ಇಲ್ಲೇ ಗೌಡ್ರ ಮನಿ ಇದು. ಅದ್ರಾಗ ಏನೈತ್ಲೆ, ನೀ ಮತ್ತೆ ನಾ ಇಲ್ಲಿ ಮಗ್ಲಿರ್ತೀನಿ, ನಿಮ್ಗೆ ತೋರಿಸ್ತೀನಿ, ಆದ್ರೆ ನಾ ಒಳಗೆ ಬರಂಗಿಲ್ಲ.
ಹಾ ರೀ. ಶೆಟ್ರ, ನೀವು ಇಲ್ಲೇ ಬಾಗಿಲು ಹೊರಗೆ ನಿಂದ್ರಿ.
ಹಾ.
ಬಾಗಿಲ ಹಾಕಿ ಗದಿಮ್ ಬಿಡ್ತ ನಾವು.
ಯಾಕ ಹೊಲಕ್ ಅಷ್ಟು ಮಾಡ್ಬಿಡ್ನಿ.
ಹಾ.
ಅಂದಾಗ ಲೆಕ್ಕಕ್ಕೆ ಸುದ್ದಿ ಬರ್ತೈತಿ.
ಆತ್ ಆತ್.
ಹಾ, ನೀ
ಲೇ ಗೌಡ, ನಾನು ಹೆಂಡ್ತಿ ಇದ್ದಾಳ.
ಏನು ಕೇಳ್ತೀನಿ?
ಏ.
ನಿನ್ನೇನ್ ತಂತೆ ಬರ್ತಾರೋ? ಏನ್ ಹೇಳತ್ತೀನಿ ನೀನ?
ಗೌಡ ಕಾಸ್ ಕೇಳಾಕ ಎತ್ತಂದ್ರ.
ಏನು? ಐತ್ ಬಿಡು ಸುಮ್ಮ.
ಮುಗಿತ ಮಗ. ಬರೀ ತಿಪ್ಪನವ್ರ.
ತಮ್ಮ, ಏನ್ ಬರೋಬ್ಬರಿ ಮಾಡಿದೆ ಅವ್?
ಪೂರಾ ಆಯ್ಕೆನ ಅನ್ನ ಬಾಡಿ ಬಂದನ.
ಹಾ, ಹಂಗಿತ್ತಂದ್ರ ತಮ್ಮ ಇನ್ನೇನ್ ಅಂಜಬೇಡ.
ಹಾ.
ಅವ್ನು ಆದವ್ ಹಾಳಾಗಿ ಇನ್ನೇನೈತ್ಲ, ನಿಮ್ ಸಂಸಾರ ಕೊಡಿಸ್ತನು. ನೀ ಮನಿಗೆ ನಡಿ, ನಿಮ್ಮ ಹೆಣ್ಮಕ್ಳನ್ನ ನಿಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ. ನೀ ಸಿಟ್ಟಿಗೆ ಹೇಳಕ್ ಹೋಗ್ಬೇಡ, ಎಲ್ಲಾರು ಚಂದಂಗಿರಾಕತ್ರಿ ನೀವು. ಹಾ,
ಅದ್ರ ಶೆಟ್ರ, ನೀವು ಕರ್ಕೊಂಬಂದ್ ಮೆಟ್ಟಿಗೆ ಹಚ್ಚಿ ಬಿಡ್ರಿ, ನಾವು ಚೆನ್ನಾಗಿ ಬಾಳೆ ಮಾಡ್ಕೋತೀವಿ.
ಯಾಕವಲ್ಲಪ್ಪ, ಯಾಕವಲ್ಲ, ಅದನ್ನ ಮಾಡ್ತಾನ ತಗೋತಮ್ಮ.
Thanks thanks ರೀ ಗೌಡ.
ಯಾ ಆಗಲ್ಲ ಆಗಲ್ಲ ತಮ್ಮ, ಮಾಡು ಮಾಡು, ಒಳ್ಳೇದ.
ಹಾಂ.
ಹಾ.
ಹಾಂ.
ಓ ತಂಗ್ಯಾರ ತಂಗ್ಯಾರ,
ಹಾ, ಹೇಳ್ರಿ ತಿಪ್ಪನ.
ಇದು ನೋಡುವ, ಈಗ ಆ ಗೌಡಗ ನಿಮ್ಮ ಮನ್ಯಾನವ್ರಿಗೆ ಹೇಳಿ ಮೆಟ್ಟಿಗೆ ಹೆಚ್ಚಿನ ಅವಂಗ, ಅವನಂತೂ ಮೆಟ್ಟಿ ಎತ್ತಾನು.
ಹಾ.
ಈಗ ನೋಡುವ, ನೀವು ಚಂದಂಗಿ ಬಾಳೆ ಮಾಡ್ಕೊಂಡ್ ತಿನ್ನೋ ಸಲುವಾಗಿ ನಿನ್ನ ಗಂಡಗೂ ಹೇಳೀನಿ, ನಿಮ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳೀನಿ.
ಹಾ. ಹಾ.
ಅದ್ರ ಸಲುವಾಗಿ ನೀನು ಮನಿಗೆ ನಡಿ, ನಿನಗೆ ಹೋದ ಕಿಶಿಂದ ನಿನ್ನ ಮನಿ ಮುಟ್ಟಿಸ್ತೀನಿ.
ಆಯ್ತ್.
ನಾನು ಜೋಡಿ ಬಂದು ಬಿಡವ.
ಹಾ ರೀ.
ಹಾ.
ತಮ್ಮ, ಈಗ ಹೆಂಗಾಗ್ಲಿ ತಂಗಿನ ಕರ್ಕೊಂಡ್ ಬಂದಿನಿ, ಅದು ಹಳಿದು ಮರ್ತು ಬಿಡ್ರಿ.
ಹಾ ರೀ.
ಇನ್ನರೆ ಯಾಕೆ ಹೊಲ್ಲಕ್ಕ ಚಂದಂಗಿ ಸಂಸಾರ ಮಾಡ್ಕೊತಿರ್ತಮ್ಮ.
ಆಯ್ತು ಯಾರು ಶೆಟ್ರ, ನಮ್ಮ ಅಣ್ಣನೊಬ್ಬನ ತಾನ್ ಮೆಟ್ಟಿಗೆ ಹಚ್ಚಿ ಬಿಡ್ರಿ.
ಯಾಕೆ ಹೊಲ್ಲಕ್ಕ ತಮ್ಮ, ಅದನ್ನ ತರ್ತೀನಿ. ಈಗ ನೀನ್ ತಂಗಿನ ಕರ್ಕೊಂಡ್ ಈಸಿಂದ ಮನ್ಯಾಗ ಇಟ್ಕೊಂಡ್ಬಿಡ್ತಮ್ಮ, ಹಿಂದಿಂದ ಮರ್ತು ಬಿಡು.
ಆಯ್ತಾಯ್ತು,
ಹಾ.
ನಾ ಮಾಡಿದ್ ತಪ್ಪಾಗೈತ್ರಿ, ಇನ್ ಮುಂದ್ ಆತರ ಮಾಡಂಗಿಲ್ರಿ.
ಹೋಗುನು.
ಆಯ್ತ್ರಿ.
ಹಾ ಹೋಗ, ಅಡಿಗೆ ಪಡಿಗೆ ಮಾಡ್ಕೊ ಹೋಗು.
ಹಾ ರೀ.
ಅಣ್ಣ ಯಾವಾಗ ಬರ್ತಾನ ನೋಡುನು.
ಹಾ ರೀ.
ಏ ಶಿವಣ್ಣ, ಶಿವಣ್ಣ
ಹೇಳ್ರಿ ಶೆಟ್ರ.
ಇಲ್ಲಪ್ಪ, ಮತ್ತ ನಿಮ್ಮ ತಮ್ಮ ಅಂದು ಭೇಟಿಯಾಗಿ ಬನ್ನಿ, ನಿನಗ್ ಬಾಳ್ ನೆನಸ್ಲಾಕತ್ತೇನಪ್ಪ ಅವ.
ಹಾ ರೀ.
ಅದರ ಸಲುವಾಗಿ ನೋಡು ಚಂದಂಗಿ ಅಣ್ಣ ತಮ್ಮ ಕೂಡಿ ಇರ್ರಿ ಅಂತ ಹೇಳಿಕಿಂದ ನಿನ್ ಕರಿಲಾಕ್ ಬಂದಿನಿ, ನಡಿ.
ಏನ್ ಮಾಡುದ್ರಿ ಶೆಟ್ರ, ಅವ್ರು ನಮ್ನ ನನ್ನ ಮಗನ ನನ್ನ ಕೂಡಿಕಿಸಿಂದ ಮನಿ ಬಿಟ್ಟು ಹೊರಗೆ ಹಾಕ್ಯಾರ್ರಿ ಅವ್ರು.
ಹೌದಲ್ಲ ಕರೆಪ್ಪ, ಆದ್ರ ಮಾಡುದೇನೈತಿ ಈಗ, ಏನೋ ಕೆಟ್ಟ ಗಾಳಿ ಇತ್ತು, ಅದು ಹೋಯ್ತು.
ಹ್ಮ್.
ಆ ಗೌಡಿಗೆ ಹೋಗಿ ನಿಮ್ಮ ತಮ್ಮ ಬಡದ ಮಾಡಿ ಅವ್ನ ಹೆಂಡತಿನೂ ಕರ್ಕೊಂಡ್ ಬಂದಾರು, ಅವ್ನ ಹೆಂಡತಿನೂ ನೆನ್ಸ್ಯಾಳು. ಅದ್ರ ಸಲ ನಡೀಪ, ನೀ ಮನಿಗ್ ಹೋದ್ ಕಿಸಿಂದ ಮನಿಗ್ ಮೆಟ್ಟಿಗೆ ಹಚ್ತೀನಿ, ನಡ್ರಿ
ನಿಮ್ ಹಿರಿಯರ್ ಮಾತ್ ಕೇಳಿ ಬರ್ತೀವಿ ತಗೋರಿ ನಾವು.
ನಡ್ರಿ ನಡ್ರಿ. ನೋಡಪ್ಪ ಶಿವಣ್ಣ, ಇಡ್ ದಿನ ಏನಾತು ಆತು, ಅಣ್ಣ ತಮ್ಮ ಚಂದಂಗಿದ್ರಿ. ಈಗ ಅದನ್ನೆಲ್ಲಾ ಮರ್ತು ಕಿಸಿಂದ ಏನೈತಿಲ್ಲ, ಇಬ್ಬರು ಕೂಡಿಸಿಂದ ಚಂದಂಗಿ ಇರಪ್ಪ.
ಅಣ್ಣ, ನಂದು ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ದು ತಪ್ಪಾಗೈತಿ.
ಹಾ.
ಶೆಟ್ರ ಹೆಂಗೂ ಅಷ್ಟಕ್ಕೆ ಬಂದು ನಮ್ಮನ್ನ ಒಂದ್ ಮಾಡಿದ್ರು ಒಟ್ರುನು. ಶೆಟ್ರು ಋಣ ಎಂದೂ ಮರ್ಯಾಕಾಗಲ್ಲ. ಇನ್ನು ಇದ ಮನ್ಯಾಗ ಚಲೋ ಜೀವನ ಮಾಡ್ಕೊತ ಹೋಗೋಣ.
ಇರ್ಲಪ್ಪ, ಆಗೋದ್ ಆಗೇತಿ. ಇನ್ ನಾವಾರ ಒಟ್ರು ಕೂಡಿ ಚಂದಂಗಿ ಇವ್ರನ್ನು ಕೂಡಿ ಕೂಡಿ ಸಂಸಾರ ಮಾಡೋಣ ಒಟ್ರು ಕೂಡಿ.
ಮಾಮಾರ, ನಾ ಮಾಡಿದ್ ತಪ್ಪಾಗೈತಿ, ಇನ್ನೊಂದ್ಸತ ಆತರ ಮಾಡಂಗಿಲ್ರಿ.
ಇರ್ಲಿವ, ಇನ್ ನೀನು ನಿಂದು ನಿನ್ ಬುದ್ಧಿ ಸಾಂದು ಇರ್ಲಿ, ನಡ್ದತ್ ಏನೋ ಆಗೋದ್ ಆಗೇತಿ. ಇನ್ನಾರ ಒಟ್ರು ಕೂಡಿ ಚಂದಂಗಿ ಬಾಳುನುವ.
ಚಂದಂಗಿ ಇರಪ್ಪ, ನಾ ಬರ್ತೀನಪ್ಪ ತಮ್ಮ.
ಹಾ
ಶಿವಣ್ಣ ಬರ್ತೇಪ್ಪ. ಹಾ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಗೀತಾ, ಅಣ್ಣನ ಹುಡುಗನ ಊಟ ಮಾಡ್ಸ, ನಾಟ ಹೊರಗಡೆ ಹೋಗಿ ಬರ್ತೀನಿ.
ಹಾ ಬಾ. ಹಾ
ಅಣ್ಣ ಊಟ ಈಗ ಬಂದಿರಿ.
ಬರ್ರಿ ನೀವು ಊಟ.